hubballi ಯಲ್ಲಿ ಅಂಜಲಿ ಸಾವಿಗೆ ನ್ಯಾಯಕ್ಕಾಗಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಆರೋಪಿ ಗಿರೀಶ್ನನ್ನ ಎನ್ಕೌಂಟರ್ ಮಾಡುವಂತೆ ಆಗ್ರಹ ಹೆಚ್ಚಾಗ್ತಾ ಇದೆ. ಚೆನ್ನಮ್ಮ ವೃತ್ತದಲ್ಲಿ ತೀವ್ರಗೊಂಡಿದೆ ಪ್ರತಿಭಟನೆ. ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರಿಂದ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ವೇದಿಕೆ ಮೇಲೆ ಅಸ್ವಸ್ಥಗೊಂಡಿದ್ದಾರೆ ಅಂಜಲಿ ಸಹೋದರಿ ಯಶೋಧ. ಪ್ರತಿಭಟನೆ ವೇಳೆ ವೇದಿಕೆ ಮೇಲೆ ಕುಸಿದು ಬಿದ್ದುಬಿಟ್ಟಿದ್ದಾರೆ ಅಂಜಲಿ ತಂಗಿ. ಅಸ್ವಸ್ಥಗೊಂಡ ಯಶೋಧಾಗೆ ನೀರು ಕುಡಿಸಿ ಸಂತೈಸಿದ್ದಾರೆ ಅಲ್ಲಿದ್ದಂತ ಗಣ್ಯರು. ಬಹಳ ಆಕ್ರೋಶ, ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಬಿಡ್ತಾ ಹೋದ್ರೆ ಆಗಲ್ಲ, ನೇಹ ಆಯ್ತು, ಅಂಜಲಿ ಆಯ್ತು, ಹೆಣ್ಣು ಮಕ್ಕಳ ಜೀವಕ್ಕೇನ್ ಬೆಲೆ ಇಲ್ವಾ, ಕಠಿಣ ಕ್ರಮವನ್ನ ಕೈಗೊಳ್ಳಿ, ಕಠಿಣ ಕಾನೂನನ್ನ ತನ್ನಿ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಸ್ವಲ್ಪ ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ.
ಬಿಸ್ಲಾಗ ಬಂದಾಳಲ್ಲ, ಸ್ವಲ್ಪ ಗಾಳಿ ಬಿಡ್ರಿ, ಏನಾಗಿಲ್ಲ.
ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ ಸರ್ಕಾರಕ್ಕೆ.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಬೇಕು. ಆವಾಜ್ ದೋ, ನೀಡಬೇಕು, ನೀಡಬೇಕು, ಎನ್ಕೌಂಟರ್ ನೀಡಬೇಕು. ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ ಸರ್ಕಾರಕ್ಕೆ.
ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ ಬೇಕು.
ಸ್ವಲ್ಪ ಗಾಳಿ ಬಿಡ್ರಿ, ಏನಾಗಿಲ್ಲ.
ಸ್ವಲ್ಪ ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ, ಗಾಳಿ ಬಿಡ್ರಿ.
ಬಿಸ್ಲಾಗ ಬಂದಾಳಲ್ಲ ಆಕೆ, ಒಂದ್ ಸ್ವಲ್ಪ ಇದಾಗೈತೆ. ಸ್ವಲ್ಪ ಗಾಳಿ ಬಿಡ್ರಿ, ಏನಾಗಿಲ್ಲ.